ನನ್ನೆಲ್ಲ ಸ್ನೇಹಿತರಿಗೆ ಪ್ರೀತಿಯ ತುಂಬ ಹೃದಯದ ನಮಸ್ಕಾರಗಳು. ಬನ್ನಿ ಆಶೂಸ್ ಫುಡ್ ಕೋರ್ಟ್ಗೆ. ಇವತ್ತು ನಿಮಗೆ ಒಂದು ಒಳ್ಳೆ ದೇವಸ್ಥಾನ ತೋರಿಸ್ತೀನಿ. ಎಷ್ಟು ಚೆನ್ನಾಗಿದೆ ಅಂತಂದರೆ, ಮತ್ತು ನೀವು ಕೇಳಿರ್ಬೋದು ಮಕ್ಕಳಿರಲ್ಲವ್ವ ಮನೆ ತುಂಬ ಅಂತ. ಯಾರೆಲ್ಲ ಸಂತಾನ ಇಲ್ಲದೆ ಅಯ್ಯೋ ನಮಗೆ ಮಕ್ಕಳಿಲ್ಲ ಅಂತ ಅನ್ಕೋತಾ ಇದ್ದೀರಾ, ಹಾಗೆ ಯಾರೆಲ್ಲ ನವ ದಂಪತಿಗಳು ಈಗ ಮದುವೆ ಆಗಿರುವಂಥವ್ರು ಸಂತಾನಾಪೇಕ್ಷಿಗಳಿದ್ದೀರಾ ಅಂಥವರೆಲ್ಲ ಒಮ್ಮೆ ಭೇಟಿ ಕೊಡಬಹುದು ಆದಂಥ ಈ ದೇವಸ್ಥಾನ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ಹೊರಗಡೆ ಪ್ರಾಕಾರದಲ್ಲಿ ರೈತರು, ಅಲ್ಲಿ ರೈತರು ಬೆಳೆದಿರುವಂಥ ದವಸ ಧಾನ್ಯಗಳನ್ನ ಮಾರಾಟ ಮಾಡ್ತಾರೆ. ಹಾಗೆ ಮುಂದ್ಗಡೆಯಿಂದ ನೋಡೋಕ್ಕೆ ಒಂದು ಹಳ್ಳಿ ವಾತಾವರಣ, ಆದರೆ ಒಳಗಡೆ ಹೋದರೆ ಎಷ್ಟು ಚೆನ್ನಾಗಿದೆ ಕೃಷ್ಣನ ದೇವಸ್ಥಾನ ಅಂದರೆ. ಈ ಕೃಷ್ಣನ ದೇವಸ್ಥಾನದ ಒಳಗೆ rukmini, sathyabhama, ಪಾರ್ಥಸಾರಥಿ ಎಲ್ಲ ಇದೆ. ಬಹಳ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಇದು ಬಂದು nanjangud ಇಂದ 15 ಕಿಲೋಮೀಟ್ರ್ ಚಾಮರಾಜನಗರಕ್ಕೆ ಹೋಗೋ ಮಧ್ಯೆ ಸಿಗುತ್ತೆ. ಬಲಗಡೆಗೆ ತಿರುಗಬೇಕಾಗುತ್ತೆ. ಬಹಳ ಚೆನ್ನಾಗಿದೆ, ಒಮ್ಮೆ ಭೇಟಿ ಕೊಡಿ. ಇಲ್ಲಿ ಯಾರು ಸಂತಾನ ಅಪೇಕ್ಷೆಗಳಿದ್ದೀರೋ ಅವರು ಅಲ್ಲಿ ಕೇಳಿಕೊಂಡ್ರೆ ಒಂದು ಯಂತ್ರನ ಕೊಡ್ತಾರೆ ಅವರು. ಆ ಯಂತ್ರನ ತಲೆ ದಿಂಬಡಿಲಿ ಇಟ್ಕೊಂಡು ಮಲ್ಕೋಬೇಕು ಅಂತ ಅದ್ರದ್ದು ವಿಚಾರನ ದೇವಸ್ಥಾನದಲ್ಲಿ ತಿಳಿಸ್ಕೊಡ್ತಾರೆ. ಯಾರಾದರೂ ಸಂತಾನ ಅಪೇಕ್ಷೆಗಳು ನಮಗೆ ಮಕ್ಕಳಿಲ್ಲ ಅಂತ ಏನಾದರೂ ಕೊರಗ್ತಾ ಇದ್ದರೆ ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ ಅಂತ ಕೇಳ್ತೀನಿ. ತುಂಬ ಚೆನ್ನಾಗಿದೆ, ಎಷ್ಟು ಪ್ರಶಾಂತವಾಗಿದೆ ವಾತಾವರಣ. nanjangud ಇಂದ ಕೇವಲ 15 ಕಿಲೋಮೀಟರ್ ದೂರ ಅಷ್ಟೇ, ಆರಾಮಾಗಿ ಹೋಗ್ಬೋದು. ಬಸ್ಗಳು ಕೂಡ ಸಿಗುತ್ತೆ. ಹಾಗೆ ಇದು ಕೌಂಡಿನ್ಯ ಮಹರ್ಷಿ ಸುದರ್ಶನ ನಾರಸಿಂಹ ಕ್ಷೇತ್ರ ಅಂತ ಹೆಸರು. ಹೇಳೋದು venugopala ಸ್ವಾಮಿ ದೇವಸ್ಥಾನ ಅಂತ ಬೋರ್ಡ್ ಹಾಕಿದ್ದಾರೆ, ಆದರೆ ಸಂತಾನ ವೇಣುಗೋಪಾಲ ಸ್ವಾಮಿ ಅಂತಲೇ ಕರೆಯೋದು. ಮಕ್ಕಳಿಲ್ಲದೆ ಇರೋರಿಗೆ ಖಂಡಿತ ಭಗವಂತ ಮಕ್ಕಳನ್ನ ಕರುಣಿಸ್ತಾನೆ ಅನ್ನೋದು ಒಂದು ಪ್ರತೀತಿ ಇದೆ. ಹಾಗೆ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂದರೆ, ಮತ್ತು ಅಲಂಕಾರ ನೋಡ್ತಾ ಇದ್ದರೆ ನೀವು ಒಂಥರ ಅಲ್ಲಿಂದ ಈಚೆ ಬರೋಕ್ಕೆ ಮನಸ್ಸೇ ಬರೋಲ್ಲ, ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ನೋಡಿ, ಇದು ದೇವಸ್ಥಾನದ ಪ್ರಾಕಾರ ತೋರಿಸ್ತಾ ಇದ್ದೀನಿ ನಿಮಗೆ. ಎಷ್ಟು ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ, ಭಾಳ ಶುದ್ಧವಾಗಿ ಎಲ್ಲ ಕಡೆಯೂ ಒಂದು ಕಸ ಕಡ್ಡಿ ಕೂಡ ಕಾಣೋದಿಲ್ಲ. ಎಂಟ್ರೆನ್ಸಲ್ಲಿ ಅಲ್ಲೇ ರೈತರು ಬೆಳೆದಿರೋಂಥ ದವಸ ಧಾನ್ಯಗಳನ್ನ ಮಾರಾಟ ಮಾಡ್ತಿರ್ತಾರೆ. ನೋಡಿ, ಭಗವಂತ ಅವ್ರಿಗೂ ಒಂದು ದಾರಿ ಕರುಣಿಸಿದ್ದಾನೆ ಜೀವನೋಪಾಯಕ್ಕೆ. ಎಷ್ಟು ಚೆನ್ನಾಗಿದೆ ನೋಡಿ. ಅಲ್ಲೇ ಇದ್ದಂಥ ನಾಗರ ಕಟ್ಟೆ ದೇವಸ್ಥಾನದ ಪ್ರಾಕಾರದಲ್ಲೇ ಇದೆ. ಸ್ವಲ್ಪ ರೋಡು ಕಿರಿದಾಗಿದೆ, ಹೋಗೋಕ್ಕೆ ಸ್ವಲ್ಪ ವೆಹಿಕಲ್ ತೊಗೊಂಡು ಹೋಗ್ಬೋದು ಆರಾಮಕ್ಕೆ, ಸ್ವಲ್ಪ ಚಿಕ್ಕದಾಗಿದೆ ನೋಡಿ. nanjangud ಗೆ ಭೇಟಿ ಕೊಟ್ಟವರು ಖಂಡಿತ ಈ ದೇವಸ್ಥಾನನ ನೋಡ್ಕೊಂಡು ಬನ್ನಿ ಸ್ನೇಹಿತರೆ, ಬಿಡಬೇಡಿ ಖಂಡಿತ. ಯಾವುದೇ ಕಾರಣಕ್ಕೂ ಇದನ್ನು ಮಿಸ್ ಮಾಡ್ಕೋಬೇಡಿ. ಇದನ್ನು ಮಿಸ್ ಮಾಡಿಕೊಂಡ್ರೆ ಒಂದು ದೊಡ್ಡ ತುಂಬ ಚೆನ್ನಾಗಿರೋ ದೇವಸ್ಥಾನನ ಮಿಸ್ ಮಾಡ್ಕೊಂಡ್ಬಿಡ್ತೀರ. nanjangud ಇಂದ ಕೇವಲ 15 ಕಿಲೋಮೀಟರ್ ದೂರದಲ್ಲಿದೆ ನೋಡಿ. ಹಾಗೆ ಆ ಪ್ರಾಕಾರದಲ್ಲಿ ಒಂದು ತುಳಸಿ ಕಟ್ಟೆ, ಮತ್ತು ಈ ಕಡೆಯಿಂದ ತಿರ್ಕೊಂಡು ನೋಡಿದ್ರೆ ಶಂಖ ಚಕ್ರ ಪುನರ್ದರ್ಶನ ಪ್ರಾಪ್ತಿರಸ್ತು ಅಂತ ಬೋರ್ಡ್ ಇದೆ. ಆ ಕೃಷ್ಣ ನೋಡಿದ್ರೆ ಸಾಕಲ್ವಾ, ಭಗವಂತನ ನೋಡ್ಕೆ ಎಷ್ಟು ಕಣ್ಣಿದ್ರು ಸಾಲದು, ಅಷ್ಟು ಚೆನ್ನಾಗಿದೆ ಮಾತ್ರ. ನೋಡಿ, ನೀವು ಒಂದು ಸಲ ಭೇಟಿ ಕೊಟ್ಟು ನೋಡಿ, ಅವಾಗ ನೀವೇ ಅಂತೀರ ಎಷ್ಟು ಒಳ್ಳೆ ಕ್ಷೇತ್ರಕ್ಕೆ ಬಂದಿದ್ದೀವಿ ಅಂತ. ಖಂಡಿತ ಸ್ನೇಹಿತರೆ, ಒಮ್ಮೆ ಭೇಟಿ ಕೊಡಿ ಅಂತ ಕೇಳ್ಕೊತೀನಿ.
ಖಂಡಿತ ನಿಮ್ಮೆಲ್ಲ ಆಸೆಗಳು ಈಡೇರಲಿ. ಎಲ್ಲರೂ ಮನೆಯಲ್ಲೂ ಮಕ್ಕಳು ಕಿಲಕಿಲ ಅಂತ ನಗ್ತಾ ಇರಲಿ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ನೋಡಿ ಸ್ನೇಹಿತರೆ, ನಿಮಗೆ ಖಂಡಿತ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಅದೇ ಪ್ರಕಾರದಲ್ಲಿ 3 ಪ್ರದಕ್ಷಿಣೆ ಬಂದೆ ನಾನುವೇ. ನೋಡಿ ಅಲ್ಲಿ ಒಳಗಡೆ ನೋಡಿ, ಇದೇ ಮೇಯ್ನ್ ಎಂಟ್ರೆನ್ಸ್ ಇದು. ಹೀಗಿದೆ ಶಂಖಚಕ್ರ ಆ ಕಡೆ ಈ ಕಡೆ ಹಾಕಿದ್ದಾರೆ. ಅದು ಮೆಟಲ್ ಗೋಲ್ಡ್ ಪ್ಲೇಟಲ್ಲಿ ಮಾಡಿರೋವಂಥದ್ದು. ನೋಡಿ ಅದು ದೇವರು ಹಿಂಗೆ ಒಳಗಡೆ ತೆಗಿಯೋಕ್ಕೆ ಬಿಡಲ್ವಲ್ಲ ಫೋಟೋ, ನಿಮಗೆ ವಿಡಿಯೋ ಫೋಟೋ ಮಾಡೋಕ್ಕೆ ಬಿಡಲ್ಲ. ಮಂಗಳಂ ವೇಣುಗೋಪಾಲ ಕೃಷ್ಣಾಯ ನೋಡಿ ಶ್ಲೋಕ ಇದೆ, ಅದನ್ನು ಓದ್ಕೊಳ್ಳಿ. ಯಾರೆಲ್ಲ ಈ ದೇವಸ್ಥಾನಕ್ಕೆ ಭೇಟಿ ಕೊಡಬೇಕು ಅಂತಿದ್ರೋ ತುಂಬಾ ಹತ್ತಿರ nanjangud ಇಂದ. ಮತ್ತು ರೋಡ್ ತುಂಬ ಚೆನ್ನಾಗಿದೆ, ಮೇನ್ ರೋಡಂತೂ ಭಾಳ ಚೆನ್ನಾಗಿ. ನೋಡಿ ದೇವರ ಪಾದ, ಹಾಗೆ ನಮಸ್ಕಾರ ಮಾಡ್ಕೊಳ್ಳೋಣ. ಹೀಗಿದೆ ನೋಡಿ ಗುಡಿ ಒಳಗೆ, ಭಾಳ ಪ್ರಶಾಂತವಾಗಿದೆ. ಕೃಷ್ಣ ಪರಮಾತ್ಮ ಅಂದರೆ ಕೇಳಬೇಕಾ? ಖಂಡಿತ ಎಲ್ರಿಗೂ ಇಷ್ಟವಾಗುವಂಥ ದೇವಸ್ಥಾನನ ಇವತ್ತು ನಿಮ್ಮ ಮುಂದೆ ವಿಡಿಯೋ ಮಾಡ್ಕೊಂಡು ತಂದಿದ್ದೀನಿ ಸ್ನೇಹಿತರೆ. ಒಮ್ಮೆ ಭೇಟಿ ಕೊಡಿ. ಶ್ರೀ ಸಂತಾನ ವೇಣುಗೋಪಾಲ ಸ್ವಾಮಿ, ಸಂತಾನ ವೇಣುಗೋಪಾಲ ಕೃಷ್ಣ, hemmaragala. ಈ ಊರ ಹೆಸರು hemmaragala ಅಂತ. ಹೆಮ್ಮರಗಾಲಕ್ಕೆ ಭೇಟಿ ಕೊಡಿ. Thank you ಯಾರೆಲ್ಲ ನನ್ನ ಈ ವಿಡಿಯೋನ ನೋಡಿದ್ದೀರಾ, ಹಾಗೆ ಇಷ್ಟ ಆದರೆ ಶೇರ್ ಮಾಡಿ ಸ್ನೇಹಿತರೆ. ನಾರಸಿಂಹ ಕ್ಷೇತ್ರ, ಕೌಂಡಿನ್ಯ ಮಹರ್ಷಿ ಸುದರ್ಶನ ನಾರಸಿಂಹ ಕ್ಷೇತ್ರ, ಕೃಷ್ಣಂ ವಂದೇ ಜಗದ್ಗುರುಂ. ನೋಡಿ ಸಂತಾನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಅಂತ ಹಾಕಿದೆ. ಸೊ ಆ ಬೋರ್ಡ್ ಕೂಡ ಅದರಲ್ಲಿ ಅದರ ಪ್ರತೀತಿ ಏನು ಅಂತ ಬರೆದಿರೋದನ್ನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಒಮ್ಮೆ ಭೇಟಿ ಕೊಡಿ, ಖಂಡಿತ ಪದೇ ಪದೇ ನೀವು ಅಲ್ಲಿಗೆ ಹೋಗ್ತೀರಾ, ತುಂಬ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಕ್ಷೇತ್ರ. Thank you ಸ್ನೇಹಿತರೆ, ನನ್ನ ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ thank you.